ನಮಸ್ಕಾರ. ಸುಪ್ರೀಂ ಕೋರ್ಟಿನ ಇತ್ತೀಚಿನ ಒಂದು ಜಡ್ಜ್ಮೆಂಟು, ಈ ಕೋರ್ಟ್ ಫೀ ರೀಫಂಡು ವಾಪಸ್ ಕೊಡ್ತಾರಲ್ಲ, ಅದ್ರ ಬಗ್ಗೆ ಬಂದಿದೆ. ಭಾಳ ಇಂಪಾರ್ಟೆಂಟ್ ಡಿಸಿಷನ್ನು, ಆ ಬಗ್ಗೆ ಮಾತಾಡೋಕ್ಕೆ ಕೂತಿದ್ದೀನಿ. ಈಗ ನಿಮಗೆಲ್ಲ ಗೊತ್ತಿದೆ, ನೀವು ಕೋರ್ಟ್ನಲ್ಲಿ ಯಾವುದೇ ಕೇಸ್ ಇದ್ದಾಗ ರಾಜಿ ಮಾಡಿಕೊಂಡ್ರೆ ನೀವು ಎದುರುಗಡೆಯವರು ಖಾಸಗಿಯಾಗಲಿ ಲೋಕ ಅದಾಲತ್ತಾಗಲಿ ಮೀಡಿಯೇಷನ್ ಸೆಂಟ್ರಿಗೆ ಹೋಗ್ಬಿಟ್ಟು ಮೀಡಿಯೇಷನ್ ಕೋರ್ಟ್ ಮೂಲಕ ರೆಫರ್ ಅಂತ ಮೀಡಿಯೇಷನ್ ಮೂಲಕ ರಾಜಿ ಮಾಡಿಕೊಂಡ್ರೆ ಆವಾಗ ನಿಮಗೆ ನೀವು ಕಟ್ಟಿರ್ತಕ್ಕಂಥ ಕೋರ್ಟ್ ಫೀ ವಾಪಸ್ ಬರುತ್ತೆ, ರೀಫಂಡ್ ಮಾಡ್ತಾರೆ, ಅಂದರೆ ಮರುಪಾವತಿ ಮಾಡ್ತಾರೆ. ಇದು ಕಾನೂನು ನಿಮಗೆ ಗೊತ್ತಿದೆ ಅಲ್ವಾ? ಆದರೆ ಯಾವಾಗ ಇದು ರೀಫಂಡ್ ಮಾಡಬೇಕು, ಯಾವಾಗ ರೀಫಂಡ್ ಮಾಡೋಕ್ಕಾಗಲ್ಲ, ಯಾವಾಗ ರೀಫಂಡಿಗೆ ವ್ಯಕ್ತಿ ಹಕ್ಕುಳ್ಳವನಾಗಿರ್ತಾನೆ ಅದ್ರ ಬಗ್ಗೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಮಾಡಿದೆ. ಅದು SLP 723/2023, Jageram versus Ved Kaur and others ಅಂತ. ಈ ಕೇಸ್ ಏನಾಯಿತು, ಪಂಜಾಬ್ ಹರಿಯಾಣ ಹೈಕೋರ್ಟ್ದು, ಗೊತ್ತಾಯ್ತಾ? ಅಲ್ಲಿ ಟ್ರಯಲ್ ಕೋರ್ಟಲ್ಲಿ ಒಂದು ಜಡ್ಜ್ಮೆಂಟ್ ಆಯಿತು, ಫಸ್ಟ್ ಅಪೀಲ್ ಆಯಿತು, ಸೆಕೆಂಡ್ ಅಪೀಲು RSL ಬಂದಾಗ ಪಾರ್ಟಿಗಳು ಏನು ಮಾಡಿದ್ರು, ರಾಜಿ ಮಾಡಿಕೊಂಡ್ರು. ಇಬ್ಬರು ರಾಜಿ ಮಾಡಿಕೊಂಡ್ರು, ರೆಕಾರ್ಡ್ ಆಯಿತು, ರೆಕಾರ್ಡ್ ಕಾಂಪ್ರಮೈಸ್. ಅವ್ರು ಖಾಸಗಿಯಾಗಿ ಮಾಡ್ಕೊಳ್ಳೋಂಥ ಇದು, ಯಾವುದೇ ಮೀಡಿಯೇಷನ್ ಸೆಂಟ್ರಿಗೆ ಲೋಕ ಅದಾಲತ್ತಿಗೆ ಹೋಗಲಿಲ್ಲ, ಕೋರ್ಟ್ ಮೂಲಕ ಮಾಡ್ಕೊಳ್ಳಿಲ್ಲ, ಅಂದರೆ ಖಾಸಗಿಯಾಗಿ ಮಾಡಿಕೊಂಡು ಕೋರ್ಟಿಗೆ ರಿಪೋರ್ಟ್ ಮಾಡಿದ್ರು, ಕೋರ್ಟ್ ಅದನ್ನ ಒಪ್ಕೊಳ್ತು, ರಾಜಿ ಆಯಿತು. ಆಗ ಈ ಯಾರು ಜಗೇರಾಮ್ ಅಂತ ಅಪಲೆಂಟು SLPನಲ್ಲಿ ಪೆಟಿಷನ್ ಏನಿದ್ದಾರೆ ಅವ್ರೇನು ಮಾಡಿದ್ರು, ಒಂದು ಅರ್ಜಿ ಹಾಕಿದ್ರು ಹೈಕೋರ್ಟ್ಗೆ, ನಂಗೆ ರೀಫಂಡ್ ಮಾಡಿ, ನಾ ಟ್ರಯಲ್ ಕೋರ್ಟಲ್ಲಿ ಕಟ್ಟಿದ್ದು, ಫಸ್ಟ್ ಅಪೀಲ್ ಕಟ್ಟಿದ್ದು, ಸೆಕೆಂಡ್ ಅಪೀಲ್ ಕಟ್ಟಿದ್ದು ಕೋರ್ಟ್ ಫೀ ಅಂತ. ಆಗ ಕೋರ್ಟು ಮಾಡೋಕ್ಕೆ ಬರಲ್ಲ ಅಂತ ಹೇಳಿದೆ. ಯಾಕೆ ಅಂದರೆ ಈ ಜಡ್ಜ್ಮೆಂಟಲ್ಲಿ ಕೋರ್ಟ್ ಹೇಳಿರ್ತಕ್ಕಂಥ ವಿಷಯ ಏನಂದರೆ, ನೀವು ರಾಜಿಯನ್ನು ಖಾಸಗಿಯಾಗಿ ಮಾಡ್ಕೊಂಡಿದ್ದೀರ, ನೀವು ಕೋರ್ಟಿಂದ ರೆಫರ್ ಆಗಿ ಯಾವುದೇ ಪಂಚಾಯತಿ ಮೂಲಕ ಮಾಡ್ಕೊಂಡಿಲ್ಲ, ಮೀಡಿಯೇಷನ್ ಮೂಲಕ ಮಾಡ್ಕೊಂಡಿಲ್ಲ, ಅಥವಾ ಲೋಕ ಅದಾಲತ್ತಲ್ಲಿ ಮಾಡ್ಕೊಂಡಿಲ್ಲ, ನೀವಾಗಿ ಮಾಡ್ಕೊಂಡು ಬಂದು ರಿಪೋರ್ಟ್ ಮಾಡಿದ್ದೀರಾ. ನಾವು ಅದನ್ನು ಕಾಂಪ್ರಮೈಸ್ನ ರೆಕಾರ್ಡ್ ಮಾಡಿ ಆಯಿತು ರಾಜಿ ಡಿಕ್ರಿ ಮಾಡ್ಕೋಬೋದು ಅಂತ ಡಿಕ್ರಿ ಮಾಡಿದ್ದೀವಿ. ಇಂಥ ಸಂದರ್ಭದಲ್ಲಿ ಕೋರ್ಟ್ ಫೀ ರೀಫಂಡ್ ತಗೊಳ್ಳೋದಕ್ಕೆ, ಅಂದರೆ ಮರುಪಾವತಿಗೆ ನೀವು ಅರ್ಹರಾಗಿಲ್ಲ. ನೀವು ಖಾಸಗಿಯಾಗಿ ರಾಜಿ ಮಾಡ್ಕೊಂಡು ಬಂದು ಕೋರ್ಟಿಗೆ ವರದಿ ಮಾಡಿರೋದ್ರಿಂದ ಬರೋದಿಲ್ಲ. ನೀವು ಲೋಕ ಅದಾಲತ್ ಮುಂದೆ ಆಗಲಿ ಅಥವಾ ಮೀಡಿಯೇಷನ್ ನಾವು ಕೋರ್ಟಿಂದ ಕಳಿಸಿದಂಥ ಮಧ್ಯಸ್ಥಿಕೆಗಾರರ ಮುಂದೆ ಆಗಲಿ ರಾಜಿ ಮಾಡ್ಕೊಂಡಿದ್ದೆ ಅಥವಾ ಪಂಚಾಯತ್ದಾರರ ಮುಂದೆ ಮಾಡಿಕೊಂಡಿದ್ರೆ, ಗೊತ್ತಾಯ್ತಾ, ಆಗ ನಿಮಗೆ ರೀಫಂಡು ಕೇಳುವಂಥ ಹಕ್ಕಿತ್ತು. ಈಗ ಇಲ್ಲ, ನಾವು ಕೊಡೋಕ್ಕೆ ಬರೋದಿಲ್ಲ ಅನ್ನುವಂಥ ಒಂದು ಚರಿತ್ರಾರ್ಹವಾದಂಥ ತೀರ್ಪನ್ನು ಕೊಟ್ಟಿದೆ. ಇದರ ಅರ್ಥ ತಾತ್ಪರ್ಯ ಏನಂದರೆ, ನೀವು ಖಾಸಗಿಯಾಗಿ ನೀವೇ ನಮ್ಮ ಸ್ನೇಹಿತರು ಹೇಳಿದರು, ಹಿರಿಯರು ಹೇಳಿದರು ಅಂತೇಳಿ ರಾಜಿ ಮಾಡ್ಕೊಂಬಂದು ಕೋರ್ಟಿನ ಮುಂದೆ ರಾಜಿ ಮಾಡಿಕೊಂಡ್ರೆ, ರಾಜಿ ಡಿಕ್ರಿ ಮಾಡಿಕೊಂಡ್ರೆ ಒಪ್ಕೊಂಡು, ಆಗ ಅದಕ್ಕೆ ಕೋರ್ಟ್ ಫೀ ರೀಫಂಡ್ ಆಗೋದಿಲ್ಲ, ಮರುಪಾವತಿ ಆಗೋದಿಲ್ಲ ತಿಳ್ಕೊಳ್ಳಿ. ನೀವು ಈ ಥರ ರಾಜಿನ ಕೋರ್ಟಿನ ಮೂಲಕ ಇರುವಂಥ ವ್ಯವಸ್ಥೆ, ಔಪಚಾರಿಕ ವ್ಯವಸ್ಥೆ ಏನಿದೆ, ಲೋಕ ಅದಾಲತ್ ಇರ್ಬೋದು, ಮೀಡಿಯೇಷನ್ ಇರ್ಬೋದು, ಆರ್ಬಿಟ್ರೇಷನ್ ಇರ್ಬೋದು, ಈ ಮೂಲಕ ನೀವು ರಾಜಿ ಮಾಡಿಕೊಂಡ್ರೆ ಮಾತ್ರ ಕೋರ್ಟ್ ಫೀ ರೀಫಂಡ್ ಕೇಳೋದಕ್ಕೆ ಅರ್ಹರಾಗಿರ್ತೀರಿ, ಇಲ್ಲದವರೇ ಬರೋದಿಲ್ಲ ಅನ್ನುವಂಥದ್ದು ಈ ತೀರ್ಪಿನ ಮುಖ್ಯಾಂಶ.